Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅವರು ಅದೇ ಮಾರ್ಗದಲ್ಲಿ ನಡೆಸಿ ಅವರ ಮಕ್ಕಳು ಕೂಡ ಆಶೀರ್ವಾದ ಹೊಂದುವಂತಾಗಲಿ. ಇತರರಿಗೂ ಅವರು ನಿಮ್ಮ ಸಾಕ್ಷಿಗಳಾಗಿ ಮಾರ್ಪಡುವಂತೆ ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ತುಂಬು ಹೃದಯದ ನಮಸ್ಕಾರಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಈ ದಿವಸದ ಸಂದೇಶದ ಭಾಗ ಯಾವುದೆಂದರೆ 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 7. 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 7, ಉಪವಾಸ ಪ್ರಾರ್ಥನೆಯ ಬಗ್ಗೆ. ಉಪವಾಸ ಪ್ರಾರ್ಥನೆಯ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ 58ನೇ ಅಧ್ಯಾಯ 1ರಿಂದ 12ರವರೆಗೆ ಒಂದೊಂದೇ ವಚನಗಳನ್ನು ಓದಿಕೊಳ್ಳೋಣ. ಕಪಟ ಭಕ್ತಿ, ಯಥಾರ್ಥ ಭಕ್ತಿ ಇವುಗಳ ಲಕ್ಷಣಗಳು. ಅನೇಕರು ಇವತ್ತು ನಾನಾ ರೀತಿ ಪ್ರಾರ್ಥನೆ ಮಾಡ್ತಾರೆ, ದೇವರ ಮೇಲೆ ವಿಶ್ವಾಸ ಇಡ್ತಾರೆ, ಆದರೆ ಅವರ ಮನಸ್ಸು ಪ್ರಾಪಂಚಿಕ ಕಡೆಗೆ ಇರ್ತದೆ. ಇದು ಕಪಟ ಭಕ್ತಿ. ಯಥಾರ್ಥ ಭಕ್ತಿ ಅಂದರೆ ದೇವರ ದರ್ಶನವನ್ನು ಪಡೆದ ಮೇಲೆ, ದೇವರನ್ನು ಅರಿತುಕೊಂಡ ಮೇಲೆ ಪ್ರಾಪಂಚಿಕ ವಿಷಯವನ್ನು ಬಿಟ್ಟು ಏನೇ ಆದರೂ, ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ದೇವರನ್ನೇ ಹಿಂಬಾಲಿಸುವುದು ಯಥಾರ್ಥ ಭಕ್ತಿ. ಇವುಗಳ ಲಕ್ಷಣ ಇದು. ಲೋಕದ ಲಕ್ಷಣಗಳು ಯಾವುದು, ದೇವರ ಬಗ್ಗೆ ನಮಗೆ ಯಥಾರ್ಥ ಭಕ್ತಿಯ ಲಕ್ಷಣಗಳು ಯಾವುದೆಂಬುದನ್ನು ತಿಳಿದುಕೊಳ್ಳುವಂಥದ್ದು. ಯೆಶಾಯ 58 1ರಿಂದ 12 ಒಂದೊಂದೇ ವಚನಗಳನ್ನು ಓದಿಕೊಳ್ಳೋಣ. ಗಂಟಲೆತ್ತಿ ಕೂಗು, ಸಂಕೋಚ ಪಡಬೇಡ, ಕೊಂಬಿನಂತೆ ಧ್ವನಿಗೈದು ನನ್ನ ಜನರಿಗೆ ಅವರ ದ್ರೋಹವನ್ನು ತಿಳಿಸು, ಯಾಕೋಬ ವಂಶದವರಿಗೆ ಅವರ ಪಾಪಗಳನ್ನು ಅರುಹು. ಇದು ಇಸ್ರೇಲರಿಗೆ ಯೆಶಾಯನ ಮುಖಾಂತರ ದೇವರು ತಿಳಿಸಿದಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಗಂಟಲೆತ್ತಿ ಅಂದರೆ ಯೆಶಾಯನಿಗೆ ಹೇಳ್ತಾರೆ, ನಿನ್ನ ಶಕ್ತಿ ಎಷ್ಟಿದೆ ಅಷ್ಟು ಕೂಗಪ್ಪ, ನೀನು ಹಿಂದೆ ಮುಂದೆ ನೋಡಬೇಡ, ಅವರ ಬಗ್ಗೆ ಯೋಚನೆ ಮಾಡಬೇಡ. ನೀನು ಕೊಂಬಿನಂತೆ ಅಂದರೆ ದೊಡ್ಡ ಸೌಂಡ್. ಇವತ್ತು ಮೈಕ ಸೆಟ್ ಇರ್ಬೋದು, ಸ್ಪೀಕರ್ ಸೆಟ್ ನಮಗೆ ಗೊತ್ತಿದೆ. ಅದೇ ಪ್ರಕಾರ ನೀ ದನಿ ಎತ್ತವರ ದ್ರೋಹಗಳನ್ನು ತಿಳಿಸು. ಯಾಕೋಬ ವಂಶದವರಿಗೆ ಅಂದರೆ ಯಾಕೋಬನನ್ನು ದೇವರು ಆರಿಸಿಕೊಂಡ್ರು, ಅವನ ವಂಶದವರೇ ಇವತ್ತು ಆಗಿನ ಸಮಯದಲ್ಲಿ ಕೆಟ್ಟದಾಗಿ ನಡ್ಕೊಂಡ್ರು, ಅವರಿಗೆ ಅವರ ಪಾಪಗಳನ್ನು ತಿಳಿಸು ಅಂತೇಳಿ ದೇವರು ಯೆಶಾಯನ ಮುಖಾಂತರ ಹೇಳಿದ್ದಾರೆ. ಹಾಗೆ ಇವತ್ತು ನಾವು ಕೂಡ ದೇವರು ನಮ್ಮನ್ನು ನಡೆಸಿದ್ದಾರೆ, ದರ್ಶನ ಕೊಟ್ಟಿದ್ದಾರೆ, ನಡೆಸ್ತಾ ಇದ್ದಾರೆ. ನಾವು ಅವ್ರ ದೇವರೊಂದಿಗೆ ನಡೆಯುವುದಾದರೆ ನಾವು ಕೂಡ ಇವತ್ತು ಏನು ಮಾಡಬೇಕಾಗಿದೆ, ದೇವರು ಆರಿಸಿಕೊಂಡವರ ಮುಖಾಂತರ ನನ್ನ ಪಾಪಗಳನ್ನು ಅವರಿಗೆ ತಿಳಿಸು ಎಂಬುದಾಗಿ. ಹಾಗೆ ಇವತ್ತು ದೇವರು ಪ್ರತಿ ದಿವಸ ದೇವರ ವಾಕ್ಯವನ್ನು ನನ್ನ ಮುಖಾಂತರ ತಿಳಿಸ್ತಾ ಇದ್ದಾರೆ. ಅದು ಯಾರ್ಯಾರಿಗೆ ಎಂಬುದಾಗಿ ಗೊತ್ತಿಲ್ಲ. ಅಂಥವರಿಗೆ ದೇವರ ಒಂದು ಪ್ರೀತಿ ಲಕ್ಷಣ ಯಾರ ಮೇಲೆ ಇದೆಯೋ ಕರುಣೆ, ಅವರಿಗೆ ಈ ವಿಷಯಗಳನ್ನು ತಿಳಿಸುವಂಥದ್ದು ಅವರು ಕೇಳೋರಾಗಿದ್ದಾರೆ. ಎರಡನೇ ವಚನ, ಅವರಂತೂ ದಿನ ದಿನವೂ ನನ್ನ ದರ್ಶನಕ್ಕಾಗಿ ಬಂದು ನನ್ನ ಮಾರ್ಗಗಳನ್ನು ತಿಳಿದುಕೊಳ್ಳುವುದರಲ್ಲಿ ಹೆಚ್ಚಳ ಪಡುತ್ತಾರೆ. ಆದರೆ ಪ್ರತಿ ದಿವಸ ದೇವಾಲಯಕ್ಕೆ ಬರ್ತಾರೆ, ವಾಕ್ಯ ಕೇಳ್ಬೋದು ಅಥವಾ ಅವರೇ ಬೈಬಲ್ ಓದುವುದು, ದೇವರ ದರ್ಶನವಾಗ್ತದೆ, ದೇವರು ಏನು ಹೇಳ್ತಾರೆ, ನಮಗೆ ಆಶೀರ್ವಾದ ಬೇಕು ಅಂತೇಳಿ ಅದಕ್ಕಾಗಿ ಬಂದು ಬಹಳ ಆಸೆಪಟ್ಟು ಬರ್ತಾರೆ, ಪ್ರೀತಿಯಿಂದ ಬರ್ತಾರೆ. ತನ್ನ ದೇವರ ನಿಯಮಗಳನ್ನು ಬಿಡದೆ ಧರ್ಮವನ್ನಾಚರಿಸುವ ಜನಾಂಗವೋ ಎಂಬಂತೆ ಧೈರ್ಯವಾಗಿ ನನ್ನಿಂದ ನ್ಯಾಯವಿಧಿಗಳನ್ನು ಕೇಳಿಕೊಂಡು ದೇವದರ್ಶನದಲ್ಲಿ ಆನಂದಿಸುತ್ತಾರೆ. ಆದರೆ ನಾವು ಸಂಪೂರ್ಣವಾಗಿ ನಿನ್ನ ಮೇಲೆ ಭರವಸೆ ಇಟ್ಟಿದ್ದೇವೆ, ನಾವು ಯಾವುದೇ ಕಾರಣಕ್ಕೂ ನಿನ್ನ ಮಾತಿಗೆ ನಾವು ಅವಿಧೇಯರಾಗಿ ನಡೆಯುವುದಿಲ್ಲ, ನನ್ನನ್ನು ಹಾಗೆ ಆಶೀರ್ವದಿಸು, ಹೀಗೆ ಆಶೀರ್ವದಿಸು ಅಂತೇಳಿ ಬಂದು ಬಹಳ ಸಂತೋಷವಾಗಿ ಬರ್ತಾರೆ, ದೇವಾಲಯಕ್ಕೆ ಬರ್ತಾರೆ, ವಾಕ್ಯಗಳನ್ನು ಕೇಳಲು ಬಹಳ ಇಷ್ಟದಿಂದ ಬರುತ್ತಾರೆ, ಇತರರಿಗೂ ಕೂಡ ಹೇಳುತ್ತಾರೆ ಎಂಬುದಾಗಿ. ಮೂರನೇ ವಚನ, ನಾವು ಉಪವಾಸ ಮಾಡಿದ್ದೇವೆ, ಏನು ನೀನು ಏಕೆ ಕಟಾಕ್ಷಿಸುವುದಿಲ್ಲ? ನಮ್ಮ ಆತ್ಮವನ್ನು ಕುಂದಿಸಿಕೊಂಡಿದ್ದೇವೆ, ನೀನು ಗಮನಿಸದಿರುವುದೇಕೆ ಅಂದುಕೊಳ್ಳುತ್ತಾರೆ. ಇಗೋ, ನಿಮ್ಮ ಉಪವಾಸದ ದಿನದಲ್ಲಿಯೂ ನಿಮ್ಮ ದಿನನಿತ್ಯದ ಕೆಲಸವನ್ನು ನಡೆಸಿ ನಿಮ್ಮ ಆಳುಗಳನ್ನು ದುಡಿಕೆಳುತ್ತೀರಿ. ಬಂದು ಹೇಳ್ತಾ ಇದ್ದಾರೆ, ನಾವು ಉಪವಾಸ ಇದ್ದೇನಪ್ಪ, ನಾನು ಊಟನೇ ಮಾಡಲಿಲ್ಲ, ನಾನು ಹಸಿವಿದ್ದೇನೆ, ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನನಗಿಂಥ ಕಷ್ಟ ಸಂಕಟ ದುಃಖಗಳಿದ್ದಾವೆ, ಯಾಕೆ ನೀನು ಪ್ರಾರ್ಥನೆಯನ್ನು ಕೇಳ್ತಾ ಇಲ್ಲ ನೀನು ಅಂಥೇಳಿ ದೇವರಲ್ಲಿ ಪ್ರಶ್ನೆ ಮಾಡೋವರಾಗಿದ್ದಾರೆ. ದೇವಾಲಯಕ್ಕೆ ಬಂದು ಉಪವಾಸ ಇದ್ದೇನೆ, ನನ್ನ ಶರೀರವನ್ನು ದಂಡಿಸಿಕೊಳ್ತಾ ಇದ್ದೇನೆ ಎಂಬುದಾಗಿ. ಆದರೆ ಇಲ್ಲಿ ದೇವರೊಂದು ಮಾತನ್ನು ಹೇಳ್ತಾ ಇದ್ದಾರೆ, ನಿಮ್ಮ ಉಪವಾಸ ದಿನದಲ್ಲಿ ನಿಮ್ಮ ನಿತ್ಯದ ಕೆಲಸವನ್ನು ನಡೆಸಿ ನಿಮ್ಮ ಆಳುಗಳನ್ನು ದುಡಿಗೆಲುತ್ತೀರಿ. ಉಪವಾಸ ಉಪವಾಸ ಅಂತ ಹೇಳ್ತಾ ಇದ್ದೀರಿ, ಸಬ್ಬತ್ತು ದಿನದ ಉಪವಾಸ ಅಂತ ಹೇಳ್ತಾ ಇದ್ದೀರಿ, ನೀವು ನಿಮ್ಮ ದಿನನಿತ್ಯದ ಲಾಭದ ಸಂಪಾದನೆಯ ಕೆಲಸಕ್ಕೆ ನೀವು ಹೋಗ್ತಾ ಇದ್ದೀರಿ, ನಾನು ಮಾಡಿ ತಿಳಿದ ಕೆಲಸವನ್ನು ಮಾಡ್ತಾ ಇಲ್ಲ, ಲೋಕದ ವಿಷಯದಲ್ಲಿ ನೀವು ಇದ್ದೀರಿ. ಅದು ಮಾತ್ರವಲ್ಲ, ನಿಮ್ಮ ಆಳುಗಳಿಗೂ ಕೂಡ ಆ ದಿವಸ ಕೆಲಸವನ್ನು ನೀವು ಕೊಡ್ತಾ ಇದ್ದೀರಿ. ಇದುವೇ ನಿಮ್ಮ ಉಪವಾಸವೋ, ಇದುವೇ ನಿಮ್ಮ ದರ್ಶನವೋ, ಇದುವೇ ನೀವು ಬಂದು ನನ್ನ ಹತ್ರ ಆನಂದ ಪಡುವುದೋ ಎಂಬುದಾಗಿದೆ ಇದರ ಅರ್ಥ. ನಾಲ್ಕನೇ ವಚನ, ನೋಡಿರಿ, ನಿಮ್ಮ ಉಪವಾಸದ ಫಲವೇನೆಂದರೆ ವ್ಯಾಜ್ಯ, ಕಲಹ, ಕೇಡಿನ ಗುದ್ದು ಇವುಗಳೇ. ನೋಡಿ, ಉಪವಾಸ ಮಾಡುವುದು, ಆಮೇಲೆ ಜಗಳ ಮಾಡುವುದು, ಒಬ್ಬರಲ್ಲಿ ಹಠ ಸಾಧಿಸುವುದು, ಅನ್ಯಾಯ ಮಾತನಾಡುವುದು, ಮನಸ್ಸಿನೊಳಗೆ ಕೇಡು, ಚಾಡಿ ಹೇಳುವಂಥದ್ದು, ನೆರೆಕರೆಯನ್ನು ದೂಷಣೆ ಮಾಡುವಂಥದ್ದು, ಮನಸ್ಸು ಶುದ್ಧ ಇಲ್ಲ, ಹೃದಯ ಶುದ್ಧ ಇಲ್ಲ.
ಇದುವೇ ನಿಮ್ಮ ಉಪವಾಸದ ಫಲ. ಆ ದಿವಸ ಕೂಡ ನೀವು ಇದನ್ನೇ ಮಾಡ್ತಾ ಇದ್ದೀರಿ. ಇದರಿಂದ ನಿಮ್ಮ ಉಪವಾಸ ಪ್ರಾರ್ಥನೆಗಳು ಯಾವುದು ಬೇಡ, ಇದಕ್ಕೆ ನಾನು ಉತ್ತರ ಕೊಡುವುದಿಲ್ಲ ಎಂಬುದಾಗಿದೆ ದೇವರ ಒಂದು ಮನಸ್ಸು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ನೀವು ಈಗ ಮಾಡುವ ಉಪವಾಸವು ನಿಮ್ಮ ಪ್ರಾರ್ಥನೆಯನ್ನು ಉನ್ನತ ಲೋಕಕ್ಕೆ ಮುಟ್ಟಿಸತಕ್ಕದ್ದಲ್ಲ. ನೋಡಿ, ಅದನ್ನು ಹೇಳಿದ್ದು. ಈ ರೀತಿ ನಿಮ್ಮ ಮನಸ್ಸು ಹೃದಯ ಶುದ್ಧ ಇಲ್ಲದೆ ಕಲಹ, ವ್ಯಾಜ್ಯ, ಕೇಡಿನ ಗುದ್ದು, ಗಂಡ ಹೆಂಡತಿರ್ಬೋದು, ಮಕ್ಕಳಿರ್ಬೋದು, ಅತ್ತೆ ಸೊಸೆ ಇರ್ಬೋದು, ಅಣ್ಣ ತಮ್ಮ, ಅಕ್ಕ ತಂಗಿ, ನೆರೆಕರೆಯವರು ಯಾರೇ ಇರ್ಬೋದು, ಮನಸ್ಸು ಶುದ್ಧ ಇಲ್ಲ, ಒಟ್ಟಿನಲ್ಲಿ ಸ್ವಾರ್ಥಕ್ಕಾಗಿ ಇವತ್ತು ನನಗೆ ಒಳ್ಳೆಯದಾದರೆ ಸಾಕು ಎಂಬುದಾಗಿ ಯೋಚನೆ ಮಾಡಿಕೊಂಡು ಬಂದು ಪ್ರಾರ್ಥನೆ ಮಾಡ್ಬೋದು, ಉಪವಾಸ ಮಾಡ್ಬೋದು, ಶರೀರವನ್ನು ಕುಂದಿಸ್ಬೋದು. ಆದರೆ ನೀನು ನಿನ್ನಂತೆ ಪರರನ್ನು ಕ್ಷಮಿಸಿದ್ದೀಯೋ, ಅವ್ರ ಹತ್ರ ಕ್ಷಮೆ ಕೇಳಿದ್ದೀಯೋ, ಯಾರ ಹತ್ರನೇ ಆಗಿರಬಹುದು, ದೇವರಲ್ಲಿ ಪಶ್ಚಾತ್ತಾಪ ಪಟ್ಟಿದ್ದೀಯೋ, ಪಾಪವನ್ನು ಬಿಟ್ಟಿದ್ದೀಯೋ? ಇಲ್ಲ. ಹೀಗಿರುವಾಗ ನೀನು ಎಷ್ಟೇ ಉಪವಾಸ ಮಾಡಿದರೂ, ಎಷ್ಟೇ ಸಬ್ಬತ್ತು ದಿನವನ್ನು ಆಚರಿಸಿದರೂ ನಿನ್ನ ಪ್ರಾರ್ಥನೆ ಪರಲೋಕಕ್ಕೆ ಮುಟ್ಟುವುದಿಲ್ಲ, ದೇವರು ಕೇಳುವುದಿಲ್ಲ. ಇದನ್ನೇ ಯೆಶಾಯ 1ನೇ ಅಧ್ಯಾಯದಲ್ಲಿ ಕೂಡ ನಾವು ಹಿಂದೆ ನೋಡಿಕೊಂಡಿದ್ದೇವೆ. ನೀನು ಕೈ ಎತ್ತಿ ಪ್ರಾರ್ಥಿಸಿದರೂ ನಿನ್ನ ನಾನು ನೋಡುವುದಿಲ್ಲ, ಎಷ್ಟೇ ಬಹು ಪ್ರಾರ್ಥನೆಗಳು ಮಾಡಿದರೂ ಕೂಡ ನಾನು ನೋಡುವುದಿಲ್ಲ, ಕೈ ಎತ್ತಿ ಪ್ರಾರ್ಥಿಸಿದರೂ ನಾನು ನಿನ್ನನ್ನು ನೋಡುವುದಿಲ್ಲ, ಕೇಳುವುದಿಲ್ಲ ಎಂಬುದಾಗಿ ಇದೇ ವಾಕ್ಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 5ನೇ ವಚನ, ಮನುಷ್ಯನು ತನ್ನ ಆತ್ಮವನ್ನು ಕುಂದಿಸಿಕೊಳ್ಳುವುದಕ್ಕಾಗಿ ನಾನು ನೇಮಿಸಿದ ಉಪವಾಸ ದಿನವು ಇಂಥದ್ದೋ. ನೋಡಿ, ಖಂಡಿತವಾಗಿ ದೇವರು ನೀವು ಉಪವಾಸ ಮಾಡಿ ನನಗೆ ಮೊರೆ ಇಡು, ನಿನ್ನ ಆತ್ಮವನ್ನು ಕುಂದಿಸಿಕೋ, ನೀನು ಹಸುವಿನಲ್ಲಿ ಬಾ, ಹಸುವಿನಲ್ಲಿ ಪ್ರಾರ್ಥನೆ ಮಾಡು ಅಂತ ಹೇಳಿಲ್ಲ. ಉಪವಾಸ ಅಂದರೆ ಏನು ನಿಜವಾಗಿ ಅರ್ಥವನ್ನು ತಿಳಿದುಕೊಳ್ಳಬೇಕು ನನ್ನ ಸಹೋದರ ಸಹೋದರರೇ. ದಾನಿಯೇಲನ ಗ್ರಂಥ 10ನೇ ಅಧ್ಯಾಯ 1ರಿಂದ 4ರವರೆಗೆ ನೋಡುವಾಗ ದಾನಿಯೇಲನು 3 ವಾರ ಅಂದರೆ ಒಂದು ವಾರಕ್ಕೆ 7 ದಿವಸ ಅಂತೆ, 3 ವಾರ 21 ದಿವಸ ದಾನಿಯೇಲನು ಉಪವಾಸ ಮಾಡಿದ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ. ಆದರೆ ಸಾಯಂಕಾಲ ಮಾತ್ರ ಸ್ವಲ್ಪ ಆಹಾರವನ್ನು, ಅಂದರೆ ರುಚಿಕರವಾದ ಆಹಾರ ಅಂದರೆ ಮಾಂಸ, ಎಣ್ಣೆ ಪದಾರ್ಥ, ರುಚಿಕರ ಯಾವುದು ತಿನ್ನಲಿಲ್ಲ. ಸಪ್ಪೆಯಾದ ಆಹಾರವನ್ನು ತಿಂದು ಶರೀರವನ್ನು ಕುಂದಿಸಿಕೊಳ್ಳಲಿಲ್ಲ. ಇದುವೇ ಉಪವಾಸ. ಉಪ ಪ್ಲಸ್ ವಾಸ ಅಂದರೆ ವಾಸ ಮಾಡೋಕ್ಕೆ ನಮ್ಮ ಶರೀರಕ್ಕೆ ಆಹಾರ ಬೇಕು. ಆಹಾರ ಇಲ್ಲದೆ ನಮ್ಮ ಶರೀರ ಸೋತು ಹೋಗ್ತದೆ, ರಾತ್ರಿ ನಿದ್ದೆ ಬರುವುದಿಲ್ಲ, ಕುಂದಿ ಹೋಗ್ತದೆ. ಆದರೆ ಹೊಟ್ಟೆ ತುಂಬ ತಿಂದರೆ ನಿದ್ದೆ ಬರುತ್ತದೆ, ಪ್ರಾರ್ಥನೆ ಮಾಡೋಕ್ಕೆ ಆಗುವುದಿಲ್ಲ. ಅದಕ್ಕೆ ಉಪವಾಸ, ಉಪ ಪ್ಲಸ್ ವಾಸ. ವಾಸ ಮಾಡೋಕ್ಕೆ ಸ್ವಲ್ಪ ಆಹಾರವನ್ನು ತಿನ್ನು, ರುಚಿಕರವಾದ ಪದಾರ್ಥ, ಎಣ್ಣೆ ಪದಾರ್ಥ, ಕೊಬ್ಬರು, ಬೇಕರಿ ಐಟಮು, ಮಾಂಸಾಹಾರಿ ಯಾವುದನ್ನು ಕೂಡ ತಿನ್ನೋಕ್ಕೆ ಹೋಗಲಿಲ್ಲ. ಹಾಗೆ ಮಾಡುವಾಗ ದಾನಿಯೇಲನ 10, 11, 12 3 ಅಧ್ಯಾಯವನ್ನು ನಾವು ಅಲ್ಲಿ ಚೆನ್ನಾಗಿ ಓದಿ ಅರ್ಥ ಮಾಡಿಕೊಂಡಾಗ ದೇವರು ದಾನಿಯೇಲನಿಗೆ ನೇರವಾಗಿ ಮುಂದೆ ಬರುವಾಗ ಯುಗದ ಸಮಾಪ್ತಿಯಲ್ಲಿ ಬರುವಂಥ ಪ್ರತಿ ಒಂದು ಕಷ್ಟ, ಸಂಕಟ, ದುಃಖ ಆಗುವುದು ಹೋಗುವುದನ್ನು ದಾನಿಯೇಲನಿಗೆ ದರ್ಶನ ಕೊಟ್ಟರು. ಹಾಗೆ ಇದುವೇ ನಿಜವಾದ ಉಪವಾಸ. ನಮ್ಮ ಆತ್ಮವನ್ನು ಕುಂದಿಸಿಕೊಂಡು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಉಪವಾಸ ಇದು ಇದ್ದುಕೊಂಡು ಶರೀರವನ್ನು ಕುಂದಿಸಿಕೊಂಡು ಅಯ್ಯೋ ಅಯ್ಯೋ ಟೈಮ್ ಆಗಿಲ್ಲಲ್ಲ, ಟೈಮ್ ಆಗಿಲ್ಲಲ್ಲ ಅಂತ ಗಂಟೆ ನೋಡ್ಕೊಳ್ಳೋದು, ಮೊಬೈಲಲ್ಲಿ ಗಂಟೆ ನೋಡ್ಕೊಳ್ಳೋದು, ಎಷ್ಟೊತ್ತಿಗೆ 6 ಗಂಟೆ ಆಗ್ತದಪ್ಪ ಸಬ್ಬತ್ ದಿವಸ, ಎಷ್ಟೊತ್ತಿಗೆ ಉಪವಾಸ ಮುಗೀತದಪ್ಪ. ಉಪವಾಸ ಮಾಡೋ ದಿವಸಗಳಲ್ಲಿ ಕೂಡ ಈ ರೀತಿ ಅಲ್ಲವೇ ಅಲ್ಲ. ಇನ್ನು ಕೆಲವರ ಉಪವಾಸ ಏನಪ್ಪ ಅಂದರೆ, ರೊಟ್ಟಿ ತಿನ್ನಬಾರ್ದು, ಮುದ್ದೆ ತಿನ್ನಬಾರ್ದು, ಅನ್ನ ಊಟ ಮಾಡಬಾರ್ದು, ಗಟ್ಟಿಯಾದ ಆಹಾರ ತಿನ್ನಬಾರ್ದು ಅಂತೆ. ಬ್ರೆಡ್ ತಿನ್ಬೋದು, ಬಿಸ್ಕೆಟ್ ತಿನ್ಬೋದು, ಬಾಳೆಹಣ್ಣು ತಿನ್ಬೋದು, ಟೀ ಕುಡಿಬೋದು, ಹಾಲು ಕುಡಿಬೋದು, ಕಾಫಿ ಕುಡಿಬೋದು, ಜ್ಯೂಸುಗಳನ್ನ ಕುಡಿಬೋದು. ಅದು ಸುಲಭವಾಗಿ ಜೀರ್ಣವಾಗುವುದು, ಇದು ಕುಡಿಬೋದು. ಗಟ್ಟಿಯಾದ ಆಹಾರ ಪದಾರ್ಥಗಳನ್ನು ಮಾತ್ರ ತಿನ್ನಬಾರ್ದು ಅಂತ ಇವತ್ತು ಅನೇಕ ಸೇವಕರುಗಳು ಅಂತ ಹೇಳಿಕೊಳ್ಳೋರು ಈ ರೀತಿ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಮಾತನಾಡುತ್ತಾರೆ. ಇದು ಕೂಡ ದೇವರಿಗೆ ಬಹಳ ದೊಡ್ಡ ಬೇಸರ. ಇನ್ನು ಕೆಲವರು ಒಂದೊತ್ತಿನ ಉಪವಾಸ ಅಂತ ಹೇಳ್ತಾರೆ, ಬರೀ ಒಂದು ಹೊತ್ತಂತೆ, ಬಾಕಿ 2 ಹೊತ್ತು ತಿನ್ನಬಹುದು. ಒಂದು ಹೊತ್ತಿನ ಸ್ವಲ್ಪ ಬೆಳಿಗ್ಗೆ ಒಂದು 10 ಗಂಟೆವರೆಗೆ ಬರ್ತಾರೆ, ಅಲ್ಲಿ ಟೀ ಕಾಫಿಯನ್ನು ತಿಂದುಕೊಂಡು ಬರ್ತಾರೆ, ಮಧ್ಯಾಹ್ನದವರೆಗೆ ಪ್ರಾರ್ಥನೆ ಮಾಡ್ತಾರೆ, ಆಮೇಲೆ ಚೆನ್ನಾಗಿ ತಿಂತಾರೆ. ಏನಾದರೂ ಬೈಬಲಲ್ಲಿ ಬರೆಯಲ್ಪಟ್ಟಿದೆಯೋ? ಇದಕ್ಕೆ ಇದು ಕೂಡ ಒಂದು ದೊಡ್ಡ ಸುಳ್ಳಾಗಿದೆ. ಇನ್ನು ಅನೇಕರು ಏನು ಹೇಳ್ತಾರೆ, ನಾವು 40 ಡೇಸ್ ಫಾಸ್ಟಿಂಗ್, ಬಹಳ ಜೋರಾಗಿ ಹೇಳ್ತಾರೆ, 40 ಡೇಸ್ ಫಾಸ್ಟಿಂಗ್, 40 ದಿವಸ ನಾವು ಉಪವಾಸ. ನಿಜವಾಗ್ಲೂ ದೇವರಿಂದ ಆಶೀರ್ವಾದ ಹೊಂದದೆ 40 ದಿವಸ ಉಪವಾಸ ಮಾಡದವನು ಯಾವನಾದರೂ ಇದ್ದಾನೆ? ಖಂಡಿತವಾಗಿ ನನ್ನ 29 ವರ್ಷ ಜೀವಿತದಲ್ಲಿ ಯಾರೂ ಇಲ್ಲ. ಸುಳ್ಳು ಸುಳ್ಳು ಹೇಳಿಕೊಂಡು ಸುಳ್ಳಾಗಿ 40 ದಿವಸದ ಉಪವಾಸವನ್ನು ಮಾಡಿದ್ದಾರೆ. ನಿಜವಾಗ್ಲೂ 40 ದಿವಸ ಉಪವಾಸ ಮಾಡಿದವರು ಯಾರು? ಸರಿಯಾಗಿ ಯೇಸುಸ್ವಾಮಿ ಮನುಷ್ಯನ ರೂಪದಲ್ಲಿ ಬಂದಾಗ ಸೈತಾನ್ ದೀಕ್ಷಾಸ್ನಾನವನ್ನು ಪಡೆದು 40 ದಿವಸ ಉಪವಾಸ ಮಾಡಿದರು. ಒಂದು ಗ್ಲಾಸು ನೀರು ಕೂಡ ಕುಡ್ದಿಲ್ಲ ಒಂದು. ಎರಡನೇದಾಗಿ ಮೋಶ ಸೀನಾಯಿ ಬೆಟ್ಟದಲ್ಲಿ 40 ದಿವಸ ರಾತ್ರಿ ಹಗಲು ಇದ್ದ, ಒಂದು ಗ್ಲಾಸು ನೀರು ಕುಡ್ದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ದೇವರೇ ಕರೆಯಲ್ಪಟ್ಟಿರಬೇಕು, ದೇವರೇ ಅವರನ್ನು ನಡೆಸಬೇಕು ಹೊರತು ಮನುಷ್ಯರು ತಮ್ಮ ತಮ್ಮ ಇಷ್ಟಕ್ಕೆ ನಾನು 40 ಡೇಸ್ ಫಾಸ್ಟಿಂಗ್, 40 ದಿವಸ ಉಪವಾಸ, ಅದು ಇಡೀ ಹಾದಿ ಬೀದಿಲಿ ತೀರ ಕೂಗಿಕೊಂಡು ಹೇಳೋದು. ಇದು ನಿಜವಾಗಿ ಆಗುವ ಕೆಲಸವಾ? ಸಾಧ್ಯನೋ? ಕಡೆಗೆ ನೋಡುವಾಗ ಅಲ್ಲಿ ಕಾಫಿ ಕುಡಿತಾರೆ, ಟೀ ಕುಡಿತಾರೆ, ಬಾಳೆಹಣ್ಣು ಕುಡಿತಾರೆ, ಅರ್ಧ ಗ್ಲಾಸು ಟೀ ಒಂದು 4-5 ಸಲ ಕುಡಿತಾರೆ, ಸಾಯಂಕಾಲ ಸ್ವಲ್ಪ ಊಟ ಮಾಡ್ತಾರೆ. ಇದಕ್ಕೆ ಹೇಳಿದ್ದು ಕಪಟ ಭಕ್ತಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೆಶಾಯ 58 ಫಸ್ಟಲ್ಲಿ ಹೆಡ್ಲೈನ್ ನಾವು ನೋಡುವಾಗ ಕಪಟ ಭಕ್ತಿ ಇದಾಗಿದೆ ಕೆಲವರ ಉಪವಾಸ. ಹೀಗೆ ಮಾಡಿದ್ದಕ್ಕೆ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ 4ನೇ ವಚನದಲ್ಲಿ, ನೋಡಿರಿ, ನಿಮ್ಮ ಉಪವಾಸದ ಫಲವೇನೆಂದರೆ ವ್ಯಾಜ್ಯ, ಕಲಹ, ಕೇಡಿನ ಗುದ್ದು ಇವುಗಳೇ. ನೀವು ಈಗ ಮಾಡುವ ಉಪವಾಸವು ನಿಮ್ಮ ಪ್ರಾರ್ಥನೆಯನ್ನು ಉನ್ನತ ಲೋಕಕ್ಕೆ ಮುಟ್ಟಿಸತಕ್ಕದ್ದಲ್ಲ. ಇಂಥ ಪ್ರಾರ್ಥನೆ ದೇವರು ಕೇಳುವುದಿಲ್ಲ, ಬೇಡವೇ ಬೇಡ, ಉತ್ತರ ಕೊಡುವುದಿಲ್ಲ, ಸಿಕ್ಕುವುದಿಲ್ಲ, ಸುಮ್ಮನೆ ವೇಸ್ಟು ವೇಸ್ಟು ವೇಸ್ಟ್.
ಅದಕ್ಕೆ ನೋಡಿ, 5ನೇ ವಚನದಲ್ಲಿ ಕೂಡ ಹೇಳಿದ್ದು, ಮನುಷ್ಯನು ತನ್ನ ಆತ್ಮವನ್ನು ಕುಂದಿಸಿಕೊಳ್ಳುವುದಕ್ಕಾಗಿ ನಾನು ನೇಮಿಸಿದ ಉಪವಾಸ ಇಂಥದ್ದೋ. ಇದನ್ನು ಹೇಳಿದಾರ ದೇವರು? ಇಲ್ಲ. ಉಪವಾಸ ಅಂದರೆ ಏನು? ಡ್ಯಾನಿಯಲ್ ಉಪವಾಸ ಮಾಡಿದ್ದಾನೆ, ಈಗ ನಾವು ತಿಳಿದುಕೊಂಡಿದ್ದೇವೆ. ಆ ರೀತಿಯ ಉಪವಾಸ ನಿಜವಾದ ಉಪವಾಸ. ಸರಿ, 5ನೇ ವಚನದಲ್ಲಿ ಬಾಕಿ ನೋಡೋಣ. ಒಬ್ಬನು ಜೊಂಡಿನಂತೆ ತಲೆಯನ್ನು ಬುಗ್ಗಿಸಿಕೊಂಡು ಗೋಣಿತಟ್ಟನ್ನು ಬೂದಿಯನ್ನು ಆಸನ ಮಾಡಿಕೊಳ್ಳುವುದು ಯೆಹೋವನಿಗೆ ಸಮರ್ಪಕವಾದ ಉಪವಾಸ ಎನ್ನುತ್ತೀರಾ ನೋಡಿರಿ. ತಲೆ ಬಗ್ಗಿಸಿಕೊಳ್ಳೋದು, ಆಮೇಲೆ ಇನ್ನೊಬ್ಬರಿಗೆ ಹೇಳಿಕೊಳ್ಳೋದು, ಒಂಥರ ಹೊಟ್ಟೆ ಹಸಿದವರಾಗಿ ಇರುವುದು, ಇದು ನಿಜ ಬಹಳ ಕಷ್ಟದಲ್ಲಿ ಮಾತಾಡುವುದು, ಇದು ನಿಜವಾದ ಉಪವಾಸವೋ? ಆಗೊಬ್ಬನು ಕೇಳುವುದು, ಯಾಕಪ್ಪ ನಿನ್ನ ಮುಖ ಸಪ್ಪೆ ಇದೆ, ಏನು ಊಟ ಮಾಡಿಲ್ವಾ? ಇಲ್ಲಪ್ಪ, ನಾನು ಊಟ ಮಾಡಿಲ್ಲ. ಏನು, ನಾನು ಇವತ್ತು ಫಾಸ್ಟಿಂಗ್ ಇದ್ದೇನೆ, ನಾನು ಇವತ್ತು ಉಪವಾಸ ಇದ್ದೇನೆ. ಸಿಕ್ಕಿದವರಿಗೆಲ್ಲ ಹೇಳಿಕೊಂಡು ಏನು ಮಾಡ್ತಾರೆ, ದಾರಿ ಉದ್ದಕ್ಕೆ ಹೋಗ್ತಾ ಇದ್ದಾರೆ. ಇದು ಮತ್ತಾಯ 6ನೇ ಅಧ್ಯಾಯ 16ರಿಂದ 18ರವರೆಗೆ ಅಲ್ಲಿ ನೋಡುವಾಗ, ನೀನು ಸರಿಯಾಗಿ ನಿನ್ನ ಕೈ ಕಾಲನ್ನು ತೊಳೆದಿಕೋ, ತಲೆಗೆ ಎಣ್ಣೆ ಹಾಕು, ತಲೆಯನ್ನು ಬಾಚಿಕೋ, ಬಹಳ ಸಂತೋಷವಾಗಿರು, ನೀನು ಉಪವಾಸ ಉಪವಾಸ ಅಂತ ಯಾರಿಗೂ ಹೇಳಬೇಡ, ನೀನು ದೇವರಿಗೂ ನಿನಗೂ ಇಬ್ಬರಿಗೆ ಗೊತ್ತಿರಬೇಕು ಅಂತೇಳಿ ಮತ್ತಾಯನ ಮೂಲಕ ಯೇಸು ಸ್ವಾಮಿ ಹೇಳಿದ್ದಾರೆ. ಆದರೆ ಇವತ್ತು ಏನು ಮಾಡ್ತಾ ಇದ್ದಾರೆ? ನಾನು ಚರ್ಚಿಗೆ ಹೋಗ್ತಾ ಇದ್ದೇನೆ, ನಾನು ಸಭೆಗೆ ಹೋಗ್ತಾ ಇದ್ದೇನೆ, ಇವತ್ತು ಫಾಸ್ಟಿಂಗ್ ಪ್ರೇಯರು, ಅಲ್ಲಿಂದ ಆ ಪಾಸ್ಟರ್ ಬರ್ತಾರೆ, ಇಲ್ಲಿಂದ ಈ ಪಾಸ್ಟರ್ ಬರ್ತಾರೆ. ಇದು ನೋಡಿ ಇಡೀ ಮೈಕ್ ಹಿಡ್ಕೊಂಡು ಸಾರಿದಾಗೆ ಆಗ್ಬಿಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂಥದನ್ನು ಹಾಗೆ ಮಾಡಬಾರ್ದು, ಯಾರಿಗೂ ಗೊತ್ತಾಗಬಾರ್ದು, ಸಂತೋಷವಾಗಿ ಇರಬೇಕು. ನೆಕ್ಸ್ಟ್ 6ನೇ ವಾಕ್ಯ ನೋಡಿರಿ. ನಿಜವಾದ ಉಪವಾಸ ಅಂದರೆ ಏನು ನೋಡಿರಿ. ಕೇಡಿನ ಬಂಧನಗಳನ್ನು ಬಿಚ್ಚುವುದು. ಕೇಡು ಅಂದರೆ ಒಬ್ಬರಿಗೆ ನಾನಾ ರೀತಿ ಹೊಟ್ಟೆ ಕಿಚ್ಚು, ಕೆಟ್ಟ ಕೆಟ್ಟದನ್ನು ಮಾತನಾಡುವುದು ಇರ್ಬೋದು. ಇದರ ಬಗ್ಗೆ ಸರಿಯಾಗಿ ಅವರಿಗೆ ದೇವರ ವಿಷಯವನ್ನು ತಿಳಿಸಿ, ಇದರಿಂದ ಅಂಥವರಿಗೆ ಬರುವ ಕೇಡು ಏನೆಂಬುದನ್ನು ಅವರ ಕೇಡಿನ ಬಂಧನದಿಂದ ಹೊರತರುವುದು, ಸರಿಯಾಗಿ ಅವರಿಗೆ ದೇವರ ವಿಷಯವನ್ನು ತಿಳಿಸುವುದು. ನೊಗದ ಕಣಿಗಳನ್ನು ಕಳಚುವುದು. ನೊಗ ಅಂದರೆ ಇವತ್ತು ಅನೇಕ ಬಡವರು, ಕೂಲಿ ಕಾರ್ಮಿಕರು, ದೀನ ದಲಿತರು ಐಶ್ವರ್ಯವಂತರ ಮಧ್ಯದಲ್ಲಿ ಸಿಕ್ಕಾಕೊಂಡು ಏನು ಮಾಡಿದ್ದಾರೆ, ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇದ್ದಾರೆ, ನಾನಾ ರೀತಿ ಗೊತ್ತಿಲ್ಲದೆ ತಪ್ಪು ಮಾಡಿಕೊಂಡು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಅಂಥವರಿಗಂಥ ವಿಚಾರಗಳನ್ನು ಹೇಳಿ ಅಂಥದಿಂದ ಬಿಡುಗಡೆ ಮಾಡು. ಜಜ್ಜಿ ಹೋದವರನ್ನು ಬಿಡುಗಡೆ ಮಾಡುವುದು. ಕಷ್ಟ ಸಂಕಟ ದೇವರನ್ನು ಅರಿಯದೆ ನಾನಾ ರೀತಿ ಪಾಪಗಳನ್ನ ಮಾಡಿ ಶಿಕ್ಷೆಗೆ ಒಳಪಟ್ಟು ಕಷ್ಟ ಸಂಕಟ ದುಃಖದಲ್ಲಿ ನರಳಾಡ್ತಾ ಇರುವವರಿಗೆ ದೇವರ ವಿಷಯವನ್ನು ಹೇಳಿ ಅವರನ್ನು ದೇವರ ಪರವಾಗಿ ಸಾಕ್ಷಿ ಕೊಟ್ಟವರನ್ನು ಬಿಡುಗಡೆ ಮಾಡುವುದು. ನೊಗಗಳನ್ನೆಲ್ಲ ಮುರಿಯುವುದು. ಅವರ ಭಾರವನ್ನು, ಲೋಕದ ವಿಷಯ, ಸೈತಾನ ಕಾರ್ಯಗಳನ್ನು, ಅವರ ತಪ್ಪುಗಳನ್ನು ಅವರಿಗೆ ತಿಳಿಸಿ ಅಂಥದ್ರಿಂದ ಹೊರತರುವಂಥದ್ದು. ಹಸಿದವರಿಗೆ ಅನ್ನವನ್ನು ಹಂಚುವುದು. ಯಾರಿಗೆ? ಹಸಿದವರಿಗೆ ಅನ್ನವನ್ನು ಹಂಚುವುದು. ಆದರೆ ಅಂಥವ್ರು ನೋಡಿ ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಭಿಕ್ಷೆ ಬೇಡೋರು, ಅನಾಥ ಆಶ್ರಮಗಳು, ಅನಾಥ ಮಕ್ಕಳ ಆಶ್ರಮಗಳು, ವೃದ್ಧಾಶ್ರಮಗಳು, ಅಥವಾ ಬಹಳ ದೊಡ್ಡ ಸಂಸಾರ, ಅಲ್ಲಿ ಕಷ್ಟ ಸಂಕಟ ದುಃಖಗಳು ಇರಬಹುದು, ಅವರಿಗೆ ಅನ್ನವನ್ನು ಹಚ್ಚುವುದು. ಆದರೆ ಇವತ್ತು ಏನು ಮಾಡ್ತಾ ಇದ್ದಾರೆ? ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡ್ತಾರೆ, ಅಂಥವರನ್ನೇ ಕರ್ಕೊಳ್ತಾರೆ, ಅಂಥವರಿಗೆ ಒಳ್ಳೆ ಊಟವನ್ನು ಕೊಡ್ತಾ ಇದ್ದಾರೆ. ದೇವರು ಕೊಡು ಅಂತ ಹೇಳಿದ್ದಾರಲ್ಲ, ಆದರೆ ಹಸಿದವರನ್ನು ಬಡವರನ್ನು ಇವರು ಕಾಣುವುದೇ ಇಲ್ಲ, ಇಂಥವರಿಗೆ ಕೊಡುವುದಿಲ್ಲ. ಬದಲಾಗಿ ಯಾರು ಪ್ರೀತಿ ಮಾಡ್ತಾರೋ, ಯಾರು ಅವರ ಸ್ಟೇಜ್ ಲೆವೆಲ್ ಇದ್ದಾರೋ, ಯಾರು ಐಶ್ವರ್ಯವಂತರಿದ್ದಾರೋ, ಯಾರು ಅವರಾಗಿ ಇಂಗ್ಲೀಷ್ ಮಾತನಾಡ್ತಾರೋ, ಅಥವಾ ಯಾರು ಅವರ ಜಾತಿಯವರು ಅವರ ಭಾಷೆಯನ್ನೇ ಮಾತಾಡ್ತಾರೋ ಅಂಥವರನ್ನು ಮಾತ್ರ ಇವತ್ತು ಕೆಲವರಿಗೆ ಕಣ್ಣಿಗೆ ಕಾಣುವರಾಗಿದ್ದಾರೆ. ಆದರೆ ಇಲ್ಲಿ ಹಸಿದವರಿಗೆ ಅನ್ನವನ್ನು ಕೊಡು ಎಂಬುದಾಗಿ ಅಂದರೆ ಅವರು ದೇವರೇ ಅಂತ ಒಂದು ಮನಸ್ಸನ್ನು ನೆನೆಸಿಕೊಂಡ್ರು ಸಾಕು, ನೆನೆಸಿಕೊಳ್ಳಲಿ ನೆನೆಸಿಕೊಳ್ಳದೆ ಹೋಗಲಿ, ಅದು ದೇವರು ಪರಲೋಕದಲ್ಲಿ ಕೂತುಕೊಂಡು ನೋಡೋರಾಗಿದ್ದಾರೆ. ಪವಿತ್ರಾತ್ಮನು ಇಲ್ಲಿ ನಮ್ಮನ್ನು ಗಮನಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಳೆಯುತ್ತಿರುವ ಬಡವರನ್ನು ಮನೆಗೆ ಬರಮಾಡಿಕೊಳ್ಳುವುದು. ಮನೆ ಮಠ ಇಲ್ಲದೆ ಕಷ್ಟ ಸಂಕಟ ದುಃಖಗಳಿಗೆ ಬರುವವರು ಅಂಥವರನ್ನು ಮನೆಗೆ ಬರಮಾಡಿಕೊಂಡು ಅವರಿಗೆ ಇರಲಿಕ್ಕೆ ಒಂದು ಅವಸ್ಥೆಯನ್ನು ಕೊಡುವುದು, ಅವರಿಗೆ ಇರಕ್ಕೊಂದು ಸೌಕರ್ಯವನ್ನು ಮಾಡಿಕೊಡುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹಿಂದಿನ ನನ್ನ ಸಾಕ್ಷಿಯನ್ನು ಕೂಡ ಕೇಳಿದರೆ ಅಪೊಸ್ತಲರಾದ ಪೌಲರು ಕೂಡ ಅದನ್ನೇ ಹೇಳಿದ್ದಾರೆ. ಮೀಕಾ ಪ್ರವಾದಿ ಕೂಡ 7ನೇ ಅಧ್ಯಾಯ 5 ಮತ್ತು 6ನೇ ವಚನದಲ್ಲಿ ಅದನ್ನೇ ಹೇಳಿದ್ದಾರೆ. ನನಗೂ ಒಂದು ಸಮಯದಲ್ಲಿ ಮನೆಯಿಂದ ಹೊರ ಬಂದಾಗ ನನಗೆ ಇರಲಿಕ್ಕೆ ಬಹಳ ಕಡೆ ಇರೋಕ್ಕೆ ಮನೆ ಆಗಲಿಲ್ಲ. ಆದರೆ ದೇವರು ಬಹಳ ಜನರ ಮುಖಾಂತರ ನನಗೆ ಮನೆಯನ್ನು ಕೊಡಿಸಿದ್ರು, ಇವತ್ತು ಕೂಡ ಕೊಡಿಸ್ತಾ ಇದ್ದಾರೆ. ಅವರನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಿರಿ. ನನ್ನ ಸಾಕ್ಷಿಯನ್ನು ಕೂಡ ನೀವು ಹಿಂದೆ ಕೇಳಿದ್ದೀರಿ ಅಥವಾ ಮುಂದೆ ಕೇಳಬಹುದು ಅಂತ ಬಡವರನ್ನು ಮನೆಗೆ ಬರಮಾಡಿಕೊಂಡು ಅವರಿಗೆ ಆಶ್ರಯವನ್ನು ಕೊಡುವಂಥದ್ದು. ಈಗ ನೋಡಿ, ಉದಾಹರಣೆಗೆ ಮೊನ್ನೆ ಕೇರಳದ ವಯನಾಡಿನಲ್ಲಿ ಏನಾಯಿತು, ಬಹಳ ಒಂದು ತೊಂದರೆ ಆಯಿತು, ಸುನಾಮಿ ಬಡಿಯಿತು, ಕೊರೋನಾ ಬಂತು, ನಾನಾ ರೀತಿ ಜಲಪ್ರವಾಹ, ಕಂಟಕ, ಬಿರುಗಾಳಿ ಬರ್ತದೆ. ದೇವರ ಆತ್ಮ ಇರೋರು ಏನು ಮಾಡ್ತಾರೆ, ಕೆಲವರನ್ನಂಥವರನ್ನು ಬರಮಾಡಿಕೊಂಡು ಅವರಿಗೆ ಆಶ್ರಯವನ್ನು ಕೊಡ್ತಾರೆ. ಇದುವೇ ನಿಜವಾದ ದೇವರ ಸೇವೆ ನನ್ನ ಸಹೋದರ ಸಹೋದರಿಯರಾಗಿದೆ. ಹಾಗೆ ಬೆತ್ತಲೆಯಾದವರನ್ನು ಕಂಡಾಗಲೆಲ್ಲ ಅವರಿಗೆ ಹೊದಿಸುವುದು. ಬೆತ್ತಲಿನ ಬಟ್ಟೆ ಬರೀ ಇಲ್ಲದೆ ಇವತ್ತು ನಾನಾ ರೀತಿ ಬಟ್ಟೆ ಹಾಕೊಂಡು ತಿರುಗಾಡ್ತಾ ಇರ್ಬೋದು. ಅಂಥವರಿಗೆ ಇವತ್ತು ಏನು ಮಾಡಬೇಕು, ನಾವು ಬಟ್ಟೆಯನ್ನು ಕೊಡಬೇಕು, ಅವರಿಗೆ ಹೊದಿಸಬೇಕು. ಆದರೆ ಇವತ್ತು ನಾವು ಬಟ್ಟೆ ಕೊಡೋದ್ರಲ್ಲಿ ಏನು ಮಾಡ್ತಾ ಇದ್ದೇವೆ? ಇವತ್ತು ಯಾರಾದರೂ ಅನಾಥ ಮಕ್ಕಳಾಶ್ರಮ, ಅನಾಥ ವೃದ್ಧಾಶ್ರಮದವರು ಯಾವುದಾದ್ರು ಒಂದು ವಾಹನವನ್ನು ತೆಗೆದುಕೊಂಡು ಬಂದರೆ ನಮ್ಮ ಬಟ್ಟೆಗಳು ಅಥವಾ ಮಕ್ಕಳು ಮರಿ ಹಾಕಿ ಬೇಡದ ಹರಿದು ಹೋದ ಕೊಳೆಯಾದ ಬಟ್ಟೆಗಳನ್ನು ತಗೊಂಡೋಗಿ ಅವರಿಗೆ ಕೊಡ್ತಾರೆ. ಆದರೆ ನಾನು ಕೊಟ್ಟೆ, ನಾನು ಕೊಟ್ಟೆ, ನಾನು ಕೊಟ್ಟೆ ಅಂತೆಲ್ಲ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಆದರೆ ನೋಡಿ, ನನ್ನ ಸಹೋದರ ಸಹೋದರಿಯೊಂದು ಉದಾಹರಣೆಗೆ ತಗೊಳ್ಳೋಣ. ಆದಿಕಾಂಡ 4ನೇ ಅಧ್ಯಾಯದಲ್ಲಿ ನೋಡುವಾಗ ಕಾಯಿನ ಏನು ಮಾಡ್ದ? ಕಾಯಿನ ಒಂದು ರೈತ, ಅಲ್ಲಿ ಕಾಯಿನ ಒಂದು ರೈತನಾಗಿದ್ದ. ಕಾಯಿನಂದರೆ ವ್ಯವಸಾಯ ಮಾಡೋವನು. ದೇವರು ಕೊಟ್ಟಂಥದ್ರಲ್ಲಿ ವ್ಯವಸಾಯ ಮಾಡಿ ಕೆಲವನ್ನು ತಂದು ಸ್ವಲ್ಪವನ್ನು ಕೊಟ್ಟ. ಕೆಲವನ್ನಂದರೆ ಯಾಕು ಬೇಡದಂತನ ಒಳ್ಳೆಯದನ್ನು ದೇವರಿಗೆ ಸಮರ್ಪಿಸಿಲ್ಲ, ಅದು ಸ್ವಲ್ಪವನ್ನು ಕೊಟ್ಟ. ಹಾಗೆ ಅವನಲ್ಲಿ ಸೈತಾನ ಪ್ರವೇಶ ಮಾಡಿದವನ ಕೆಟ್ಟ ಮನಸ್ಸಿನಿಂದ ಆದ್ದರಿಂದ ಅವನು ಸರಿಯಾಗಿ ದೇವರಿಗೆ ವಿಧೇಯರಾಗಿ ನಡೆಯದ ಕಾರಣ ತಮ್ಮನನ್ನು ಕೊಲೆ ಮಾಡುವಲ್ಲಿಯವರೆಗೆ, ಅಂದರೆ ಹೆಬೆಲನನ್ನು ಕೊಲೆ ಮಾಡುವಲ್ಲಿಯವರೆಗೆ ಅವನ ಮನಸ್ಸು ತಲುಪಿತು. ಕಾರಣ ಅವನ ಮನಸ್ಸು ದುಷ್ಟ ಆತ್ಮವಾಗಿತ್ತು, ದುಷ್ಟ ಮನಸ್ಸಾಗಿತ್ತು. ಇವತ್ತು ಅವನು ಕೃಷಿ ಮಾಡಿದ ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ, ಗುಡುಗು, ಮಳೆ ಯಾರದ್ದು? ದೇವರದ್ದು. ಅವನು ದುಡಿದಿದ್ದು ಯಾರದರಲ್ಲಿ? ಅದರಲ್ಲಿ ಅವನ ಶರೀರ ಯಾವುದು? ದೇವರದ್ದು. ಹಾಗಿರುವಾಗ ಅವನ ಸ್ವಲ್ಪವನ್ನು, ಕೆಲವನ್ನು ತಂದು ಬೇಡದನ್ನು ಕೊಟ್ಟ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ಅನೇಕರು ಬೇಡದನ್ನು ಕೊಡ್ತಾ ಇದ್ದಾರೆ. ಕಡೆಗೆ ನಾನು ಕೊಟ್ಟೆ, ನಾನು ಕೊಟ್ಟೆ, ನಾನು ಕೊಟ್ಟೆ. ಹಾಗೆ ಆಶ್ರಮದಲ್ಲಿ ಬಟ್ಟೆ ಆದವರಿಗೆ ಬಟ್ಟೆಯನ್ನು ಹೊಸರು ಒಳ್ಳೆ ಬಟ್ಟೆಯನ್ನು ಅವರಿಗೆ ಕೊಡಬೇಕು, ಹಳೆಯ ಬಟ್ಟೆಗಳನ್ನ ನಾವು ಹಾಕೊಳ್ಳುವ. ಇದಕ್ಕೆ ದೇವರು ಮೆಚ್ಚುವಂಥದ್ದು. ಒಬ್ಬರಿಗೊಂದು ಊಟ ಕೊಡುವುದಾದರೆ ಒಳ್ಳೆ ಊಟವನ್ನು ಕೊಡುವ. ಹಾಗೆ ನಾವು ಕೂಡ ನಮಗೆ ಬೇಡದನ್ನು ಕೊಡಬಾರದು. ಇದು ಅತಿ ಭ್ರಷ್ಟರು ಮಾಡುವಂಥದ್ದು ಇದಾಗಿದೆ, ಸೈತಾನನ ಮನಸ್ಸಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಇಂಥದ್ದು ಮಾಡುವಂಥದ್ದೇ ನಿಜವಾದ ಉಪವಾಸ. ಇದೇ ಭಾಗವು ನಾಳೆಯೂ ಕೂಡ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಒಂದು ಸಂದೇಶ ಭಾಗವನ್ನು ನನ್ನ ಸಹೋದರ ಸಹೋದರಿ ತಿಳಿಸಲು ಮನಸ್ಸು ಮಾಡಿದ್ದೀರಿ. ಒಂದು ವೇಳೆ ತಿಳಿಸಿದ್ದೀರಿ, ಒಂದು ವೇಳೆ ಇವರು ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ ಸರಿಪಡಿಸಿಕೊಂಡು ಪಶ್ಚಾತ್ತಾಪಪಟ್ಟು ನಿಮ್ಮಿಂದ ಆಶೀರ್ವಾದವನ್ನು ಹೊಂದುವಂತಾಗಲಿ. ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆದು ಆ ಮಕ್ಕಳು ಕೂಡ ಆಶೀರ್ವಾದ ಹೊಂದುವಂತಾಗಲಿ. ಇತರರಿಗೂ ಅವರು ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಹೇರಳವಾಗಿ ಮಾರ್ಪಡಿಸಿರಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.